ಗೈಸ್, ಮುಂಜಾ ಮುಂಜಾನೆ ಅದ್ ನಾವೆಲ್ಲಿ ಹೊಂಟಿದ್ರಪ್ಪ ಅಂದ್ರ ಇದ್ ನೋಡ್ರಿ, ನಾವ್ ಮೂರು ಮಂದಿ ಹೊಂಟಿದೀವ್ರಿ. ವಿಡಿಯೋ ಪೂರ್ತಿ ನೋಡ್ರಿ, ಗೊತ್ತೈತಿ ಎಲ್ಲಿ ಹೊಂಟಿದೀವಿ. ಹೇ ಗಾಯ್ಸ್, ನಮಸ್ಕಾರ ಕರ್ನಾಟಕ ಮಂದಿ, welcome to my new blog.
बाबू तो
ಇವತ್ತಿನ ಬ್ಲಾಗ್ ವಿಶೇಷತೆ ಏನಪ್ಪ ಅಂದ್ರ, ನಾವು ಮುಂಜಾನೆ ಲೌಕರ್ಯ ಜಳಕದ್ ಮಾಡಿ ದೇವ್ರಿಗೆ ಹೊಂಟಿದ್ದೀವಿ ಈಗ. ಇದ್ ನೋಡ್ರಿ, ಮತ್ತೆ ನಿಮ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹ್ಯಾಪಿ ನ್ಯೂ ಇಯರ್ ಎಲ್ಲಾರು. बाबू तो किती
ಗೈಸ್, ಇದ್ ನೋಡ್ರಿ, ನಾವು ಬಂದೇವು ಮುಂಜಾನೆ ತೋರ್ನಳ್ಳಿ ಹನುಮಪ್ಪಗ ದರ್ಶನ ಮಾಡ್ಕೊಂಡ್ ಆಶೀರ್ವಾದ ತಗೊಂಡ್ ಹೋಗಾಕ. ಇದ್ ನೋಡ್ರಿ, ಹಾ
ಪಕಡಿ ರಖ
ಇವತ್ತು ಹೊಸ ವರ್ಷದ ಪ್ರಾರಂಭ, ದೇವ್ರ ಆಶೀರ್ವಾದ ತಗೊಂಡ್ ಚಾಲೂ ಮಾಡಿದ್ರು ಇವತ್ತ. ಇವತ್ತ ನ್ಯೂ ಇಯರ್ ಹೊಸ ವರ್ಷದ.
तो क्या बोले को लगा दिए ए तो तो भाई हो गया।
ಹೋಗಿ ದೇವ್ರ ದರ್ಶನ ಮಾಡ್ಕೋತೀರಿ. ವಿಡಿಯೋ ಅನ್ಕೊ ಒಳಗ್ ಮಾಡಂಗಿಲ್ಲ ನಾವ.
ನೋಡ್ರಿ ನೋಡ್ರಿ ನೋಡ್ರಿ.
ದರ್ಶನ ಮಾಡಿ ಮುಗಿತ್ರಿ. ಈಗ ಹೊಟ್ಟು ಮನಿಗ್ರಿ. ಮನಿಗ್ ಹೋಗಿ ನಾಷ್ಟಾ ಮಾಡಿ ಕೆಲ್ಸ ಹೋಗ್ರಿ. ಮತ್ತ ಕೆಲ್ಸ ಬಂದ್ ಹೋಗ್ಬೇಕ್ರಿ ಇವತ್. ಮತ್ತ ಸುಟ್ಟಿ ಮಾಡಿ ನಡೆಯಂಗಿಲ್ರಿ ಆತರಾಗ.
ये मेरे
ಮತ್ತ ಇವತ್ ಏನಂದ್ರ ಗುರುವಾರ ಐತ್ರಿ ಇವತ್ ಪಗಾರ.
ओ भाई साहब बहुत
ಗೈಸ್, ನಾಷ್ಟಾ ಮಾಡಿ ಡಬ್ಬಿ ಕಟ್ಕೊಂತ ಇರಂದ್ರಿ, ಕೆಲ್ಸ ಹೊಂಟೇನ್ರಿ. ಇವ್ರಿಗೂ ಸಾಲಿಗೆ ಬಿಡಿದಾರ, ಸಾಲಿಗೆ ಬಿಟ್ಟು ಕೆಲ್ಸ ಹೋಗ್ತೇನ್ರಿ. ಲೋಕಲ್ ಟೈಮ್ ಭಾಳ ಆಗೈತಿ. ಆಚಾರ ಜಲ್ದಿ ಕೆಲಸ ಮ್ಯಾಗ ಬಂದ್ರಿ. ಇದ್ ನೋಡ್ರಿ, ಇವ್ರೆಲ್ಲಾರು ಬಂದಾರು. ಈಗ ಹೋಗಿ ಅರಿ ಬದ್ಲಾಸ್ ಕೆಲಸ ಚಾಲೂ ಮಾಡ್ತೇವು. ನಮ್ ಕೆಂಪು ನೋಡ್ರಿ, ಪಿಂಕ್ ಪಿಂಕ್ ಅನ್ನೋದ್ರಿ ಟಾಪ್ ಅದಾಗ ಬಂದಾರ ಇವತ್ತ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಬಾ.
Same to same to you Suraj भैया.
ಕರ್ನೆಗನೆ ಹ್ಯಾಪಿ ನ್ಯೂ ಇಯರ್ ಕರೆ ಅಂತ ಬೀಗ ಕರ್ನೆ ಅಲ್ಲಿ.
ये अहमद भाई केक लेंगे चलो तो.
ಕೆಲಸ ಸುಟ್ಟಿ ಮಾಡೇನ್ರಿ ನಾ. ಮಧ್ಯಾಹ್ನ ಮುಂದೆ ಊಟ ಮಾಡಿ, ಯಾಕಂದ್ರೆ ಇವತ್ತು ಗುರುವಾರ ಪಗಾರಗಳು ಮಾಡಕ್ ಹೋಗ್ಬೇಕು. ಅರಬಾಜಿ ಅಂತ ಇನ್ನೂ ಸೈತತ್ತ ಅವ ಬರದ. ಈಗ ಹೋಗಿ ಒಂದ್ ಸ್ವಲ್ಪ ಪಗಾರಗಳು ಮಾಡ್ತಾನ ಲೋಕರ, ಯಾಕಂದ್ರೆ ಗುರುವಾರ ಟೈಮ್ ಆಗಿ ಭಾಳ ಪಗಾರ ಮಾಡಕ್ ಇವತ್ತ. ಮನಿಗ್ ಬನ್ರಿ ಕೆಲ್ಸ ಮ್ಯಾಗಿಂದ ಒಂದ್ ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೋಗ್ತಾನ್ರಿ. ಈಗ ಫ್ರೆಶ್ ಅಪ್ ಆಗಿ ಹೋಗಿ ಪಗಾರಗಳು ಮಾಡ್ಕೊಂಡ್ ಬರ್ತೇನ. ಇವ್ರದಿಬ್ರು ಮಂದಿ ಸಾಲಿ ಬಿಟ್ಟು ಟೈಮ್ ಆಗೈತ್ರಿ, ಸಾಲಿಗೆ ಕರ್ಕೊಂಡ್ ಬನ್ರಿ ಮತ್ ಹೋಗಿ. ಇದ್ ನೋಡ್ರಿ, ಏನ ಪಗಾರ ಗೋಳಿ ಮಾಡಿಲ್ರಿ, ಪಗಾರ ಗೋಳಿ ಮಾಡೈತಿ. ಪಗಾರ ಎಲ್ಲ ಗೋಳಿ ಮಾಡ್ಕೊಂಡ್ ಬನ್ರಿ ನಮ್ಮ ಅಡ್ಡಾಕ. ಇದ್ ನೋಡ್ರಿ ನಮ್ಮ ಅಡ್ಡ ಇದ್ ಪಂಪ. ಇದ್ ನೋಡ್ರಿ, ಪರ್ಸನ್ ಬಂದ ಈಗ ಕೆಲಸ ಮುಗಿಸ್ಕೊಂಡ. ಅವ್ರೊಂದ್ ಇಬ್ರು ಮಂದಿ ನಿಂತಾರು. ವಿನ್ಯಾತ ಇದೆ, ಇನ್ನೊಂದ್ ಬಾಳ ಏನೋ ಒಂದ್ ನಾಲ್ಕೈದ್ ಮಂದಿ ಬರೋದ್ರಿ ಹಿಂದ್ ಇದಾರು. ಇನ್ನ ಎಲ್ಲದಾರು? ಇನ್ನ ಬರೋದ್ರ ಮುಂದೆ. ಈಗ ಎಲ್ಲಾರು ಪಗಾರ ಕೊಟ್ಟು ಮುಗಿಸ್ತಾನ್ರಿ ಬಡ ಬಡ. ಮತ್ ನಾವು ಮಾರ್ಕೆಟ್ ಹೋಗ್ತೀವಿ ಗುರುವಾರ ಸಂತೆ ಮಾಡಾಕ. ಎಲ್ಲಾರು ಪೇಮೆಂಟ್ ಮಾಡಿ ಮುಗಿಸೇನ್ರಿ, ಮನಿಗ್ ಬನ್ನಿ. ಈಗ ಮಾರ್ಕೆಟ್ ಹೋಗಿ ಬರ್ತೇನ್ರಿ ಮತ್ತ. ಗುರುವಾರ ಮಾರ್ಕೆಟ್ ಹೋಗ್ಬೇಕ್ರಿ. ಏ ಚಲೋ.
ಮಾರ್ಕೆಟ್ದಾಗ ಬಂದ್ರಿ. ಇದ್ ನೋಡ್ರಿ, ಮಾರ್ಕೆಟ್ದಾಗ ಇವತ್ ಬಿ ಲೋಕಲ್ ಬಂದಿರ ನಾವ. ಇಲ್ಲ, ಖಾಯಂ ಲೇಟ್ ಐತಿ. ಇದ್ ನೋಡ್ರಿ, ಮಾರ್ಕೆಟ್ ಇನ್ನ ಐತ್ರಿ ತುಂಬಿದ. ಎಲ್ಲಾರ ನಾವೆಲ್ಲ ಹುಡುಗು ಟೈಮ್ಗೆ ಬರ್ತೇವ್ರಿ, ಯಾರು ಇರಂಗಿಲ್ಲ. ಮಾರ್ಕೆಟ್ದಿಂದ ಮನಿಗ್ ಬಂದ್ರಿ. ಇದ್ ನೋಡ್ರಿ,
वो कल
ಬರ್ತಾ ಕೇಕ್ ತಗೊಂಡ್ ಬಂದಿದ್ರಿ ಕೇಕ್ ತಿನ್ನಾಕ. ನ್ಯೂ ಇಯರ್ ಮಾಡ್ದಂಗ ಕೇಕ್ ತಿನ್ನಾಕ. ಇವ್ರ ಕೇಕ್ ಬೇಕನ್ನದ್ರು ಕಟ್ ಮಾಡಕ್ ಕೊನೆಯದ್ರ ನೋಡ್ರಿ.
मेरा फोन क्या है? मैं तो लाऊं है ना बाबा, मैं और
ಈಗ ಏನಿಲ್ರಿ, ಕೇಕ್ ಕಟ್ ಮಾಡ್ತೀವ್ರಿ, ಫಸ್ಟ್ ಕ್ಲಾಸ್ ತಿಂತೇವ್ರಿ, ಮತ್ ಮಕ್ಕೊಂಡ್ ಬಿಡ್ತೇವ್ರಿ. ಇವತ್ತಿನ ವಿಡಿಯೋ ಇಲ್ಲೇ ಮುಗ್ಸನ್ರಿ. ವಿಡಿಯೋ ಚಲೋ ಅನ್ಸ್ರ ಲೈಕ್, ಫಾಲೋ, ಕಮೆಂಟ್ ತಪ್ಪದೆ ಮಾಡ್ರಿ.
साथ साथ।